ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಗತಃ ಪಿತರೌ ವಂದೇ ಶ್ರೀ ಪಾರ್ವತಿ ಪರಮೇಶ್ವರೋ. ಶ್ರೀ ಕುಲದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ಇಂದ್ರಾಣಿ ಹರೀಶ್ ಅಂತ. ಈ ಪ್ರತಿದಿನ ನಾವು ಹಲವು ದೇವರ ಸ್ತೋತ್ರಗಳನ್ನು ಆಲಿಸುತ್ತೇವೆ. ಹಲವು ದೇವತಾ ಕಾರ್ಯಕ್ರಮಗಳಲ್ಲಿಯೂ ಸಹ ಹಲವು ಸ್ತೋತ್ರಗಳನ್ನು ಆಲಿಸುತ್ತೇವೆ. ಹಲವು ಸ್ತೋತ್ರಗಳು ಸಂಸ್ಕೃತ ಭಾಷೆಯಲ್ಲೇ ಇದೆ. ಅದರ ಅರ್ಥ ನಮಗೆ ತಿಳಿದಿರುವುದಿಲ್ಲ. ಆದ್ದರಿಂದ ಅವುಗಳಲ್ಲಿ ಕೆಲವು ಸ್ತೋತ್ರಗಳ ಅರ್ಥವನ್ನು ತಿಳಿಸುವಂತಹ ಪ್ರಯತ್ನ ಈ ಚಾನಲ್ ಮೂಲಕ ಮಾಡಬೇಕೆಂಬ ಇಚ್ಛೆಯಿಂದ ನಾನು ಶುಭಾರಂಭ ಮಾಡುತ್ತಿದ್ದೇನೆ. ಮೊದಲಿಗೆ ನಾನು ಶಂಕರ ಭಗವತ್ಪಾದರ ಸ್ತೋತ್ರಗಳನ್ನು ಅರ್ಥಸಹಿತ ವಿವರಿಸಲು ಇಚ್ಛಿಸುತ್ತೇನೆ. ಈ ಮಾನವರಿಗೆ ಇಹಪರಗಳಲ್ಲಿ ಸೌಖ್ಯ ಉಂಟಾಗಬೇಕಾದರೆ ದೈವಭಕ್ತಿ ಮತ್ತು ಧರ್ಮ ಶ್ರದ್ಧೆ ಅತ್ಯಗತ್ಯ. ಈ ಗುಣಗಳನ್ನು ಅವನಲ್ಲಿ ಉಂಟು ಮಾಡಿ ಅವನನ್ನು ನೈತಿಕವಾಗಿಯೂ ಧಾರ್ಮಿಕವಾಗಿಯೂ ಉನ್ನತ ಸ್ತರಕ್ಕೆ ಕೊಂಡೊಯ್ಯುವ ಸಾಧನಗಳಲ್ಲಿ ಸ್ತೋತ್ರಗಳಿಗೆ ವಿಶಿಷ್ಟವಾದ ಸ್ಥಾನ ಇದೆ. ಸಂಸ್ಕೃತ ಭಾಷೆಯಲ್ಲಿ ಸ್ತೋತ್ರ ಸಾಹಿತ್ಯದ ಅತಿಶಯತೆ, ವೈಪುಲ್ಯ ಸುಪ್ರಸಿದ್ಧವಾಗಿಯೇ ಇದೆ. ಅದರಲ್ಲಿ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಅದ್ವೈತ ಮತ ಪ್ರತಿಷ್ಠಾಪನಾಚಾರ್ಯರಾಗಿದ್ದರೂ ಸಹ ಶಾಸ್ತ್ರಗಳಲ್ಲಿ ಪರಿಚಯವಿಲ್ಲದವರಿಗೂ ತತ್ವ ಬೋಧನೆಯುಂಟಾಗಲೆಂಬ ಉದ್ದೇಶದಿಂದ ವೇದಾಂತ ತತ್ವಬೋಧಕ ಸ್ತೋತ್ರಗಳನ್ನು ಹಾಗೂ ಹಲವು ದೇವತಾ ಸ್ತುತಿಗಳನ್ನು ರಚಿಸಿದ್ದಾರೆ. ಶಾಸ್ತ್ರಗಳಲ್ಲಿ ಶ್ರೀ ಶಂಕರಾಚಾರ್ಯರು ಹೇಗೆ ಅದ್ವಿತೀಯರೋ ಹಾಗೆ ಸ್ತೋತ್ರ ರಚನೆಯಲ್ಲಿಯೂ ಅಪ್ರತಿಮರಾಗಿದ್ದಾರೆ. ಶ್ರೀ ಶಂಕರ ಭಗವತ್ಪಾದರ ಸ್ತೋತ್ರಗಳನ್ನು ಪಠಿಸಲು, ಅವುಗಳ ಅರ್ಥವನ್ನು ತಿಳಿದು ಮನನ ಮಾಡಲು ಸುಲಭ ಸಾಧ್ಯವಾಗುವಂತೆ ಅವರು ರಚಿಸಿರುವಂತಹ ಸ್ತೋತ್ರಗಳನ್ನು ಅರ್ಥಸಹಿತ ವಿವರಿಸಲು ನಾನು ಇಚ್ಛಿಸುತ್ತೇನೆ. ಮೊದಲಿಗೆ ಅವರು ರಚಿಸಿರುವಂತಹ ಮಹಾಗಣೇಶ ಪಂಚರತ್ನಂ ಎಂಬ ಸ್ತೋತ್ರವನ್ನು ಅರ್ಥಸಹಿತ ತಿಳಿಸಲು, ಅಂದರೆ ಸರಳವಾಗಿ ತಿಳಿಸಲು ಇಚ್ಛಿಸುತ್ತೇನೆ. ಈ ಮಹಾಗಣೇಶ ಪಂಚರತ್ನ ಸ್ತೋತ್ರ ಒಟ್ಟು 6 ಚರಣಗಳಿದೆ.
ಅದನ್ನು ಪ್ರತಿದಿನ ಎರಡು ಚರಣಗಳಂತೆ ತಿಳಿಸಲು ಇಚ್ಛಿಸುತ್ತೇನೆ. ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಭದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ. ಅಂದರೆ ನಗುನಗುತ್ತಾ ಕೈಯಲ್ಲಿ ಯಾವಾಗಲೂ ಕಡುಬನ್ನು ಹಿಡಿದಿರುವ, ಮೋಕ್ಷವೀಯುವುದರಲ್ಲಿ ಆಸಕ್ತನಾದ ಚಂದ್ರನನ್ನು ಆಭರಣದಂತೆ ತಲೆಯಲ್ಲಿ ಧರಿಸಿರುವ, ಲೀಲೆಯಿಂದಲೇ ಜನರನ್ನು ರಕ್ಷಿಸುವ, ಅನಾಥರಿಗೆ ಒಂದೇ ದಿಕ್ಕಾದ ಗಜಾಸುರನನ್ನು ಸಂಹರಿಸಿದ ಮತ್ತು ನಮಸ್ಕರಿಸಿದವರಿಗೆ ತೊಂದರೆಗಳನ್ನು ಬೇಗನೆ ನಾಶ ಮಾಡುವ ವಿನಾಯಕನನ್ನು ನಮಸ್ಕರಿಸುತ್ತೇನೆ ಎಂಬುದಾಗಿದೆ. ಇನ್ನು ಎರಡನೇ ಚರಣ. ನತೇತರಾತಿ ಭೀಕರಂ ನವೋದಿತಾರ್ಕ ಭಾಸ್ವರಂ ನಮತ್ಸುರಾರಿ ನಿರ್ಜರಂ ನತಾಧಿಕಾಪದುರ್ಧರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ. ಅಂದರೆ ನಮಸ್ಕರಿಸದೇ ಉದ್ದಟರಾದವರಿಗೆ ಬಹು ಭಯಂಕರನಾದ, ಆಗತಾನೇ ಉದಯಿಸಿದ ಸೂರ್ಯನಂತೆ ಹೊಳೆಯುತ್ತಿರುವ, ದೇವದಾನವರಿಂದ ವಂದ್ಯನಾದ, ನಮಸ್ಕರಿಸಿದ ಭಕ್ತರ ಸಂಕಟಗಳೆಲ್ಲವನ್ನೂ ನಿವಾರಿಸುವ ಸುರೇಶ್ವರನೂ ನವನಿಧಿಗಳಿಗೆ ಒಡೆಯನೂ ಗಜೇಶ್ವರನೂ ಗಣೇಶ್ವರನೂ ಮಹೇಶ್ವರನೂ ಮತ್ತು ಅತ್ಯಂತ ಶ್ರೇಷ್ಠನೂ ಆದ ವಿನಾಯಕನನ್ನು ಯಾವಾಗಲೂ ನಮಸ್ಕರಿಸುತ್ತೇನೆ ಎಂಬುದಾಗಿದೆ. ಇಲ್ಲಿಗೆ ಈ ಎರಡು ಚರಣಗಳ ಅರ್ಥವನ್ನು ಈ ದಿನ ತಿಳಿಸಿಕೊಡುತ್ತಿದ್ದೇನೆ. ಮುಂದಿನ ಚರಣಗಳ ಅರ್ಥವನ್ನು ಮುಂದಿನ ದಿನಗಳಲ್ಲಿ ತಿಳಿಸಿಕೊಡುತ್ತೇನೆ. ಈಗ ಮಹಾಗಣೇಶ ಪಂಚರತ್ನ ಸ್ತೋತ್ರದ ಮೂರನೇ ಚರಣವನ್ನು ಅರ್ಥಸಹಿತ ನೋಡೋಣ. ಸಮಸ್ತಲೋಕಶಂಕರಂ ನಿರಸ್ತದೈತ್ಯಕುಂಜರಂ ತರೇತರೋದರಂ ವರಂ ವರೇ ಭವಕ್ತ್ರಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತಾಂ ನಮಸ್ಕರೋಮಿ ಭಾಸ್ವರಂ. ಅಂದರೆ ಸಮಸ್ತ ಲೋಕಕ್ಕೂ ಮಂಗಳಕರನು, ಕುಂಜರಾಸುರನಾಶಕನು, ಲಂಬೋದರನು, ಸರ್ವೋತ್ತಮನು, ಶ್ರೇಷ್ಠವಾದ ಆನೆಯ ಮುಖವುಳ್ಳವನು, ಅವಿನಾಶಿಯೂ ಕೃಪಾಕರನು, ಕ್ಷಮಾಕರನು, ಸಂತೋಷದಾಯಕನೂ ಕೀರ್ತಿಪ್ರದನು, ನಮಸ್ಕರಿಸಿದವರಿಗೆ ಪರಿಶುದ್ಧವಾದಂತಹ ಅಂತಃಕರಣವನ್ನು ಪಾಲಿಸುವವನು ಮತ್ತು ತೇಜೋಮಯನೂ ಆದ ವಿನಾಯಕನನ್ನು ನಮಿಸುತ್ತೇನೆ. ಅಂಕಿಚ ಈಗ ನಾಲ್ಕನೇ ಚರಣವನ್ನು ನೋಡೋಣ. ಅಕಿಂಚನಾರ್ತಿಮಾರ್ಜನಂ ಚಿರಂತನೋಕ್ತಿ ಭಾಜನಂ ಪುರಾರಿ ಪೂರ್ವನಂದನಂ ಸುರಾರಿ ಗರ್ವಚರ್ವಣಂ ಪ್ರಪಂಚನಾಶಭೀಷಣಂ ಧನಂಜಯಾದಿ ಭೂಷಣಂ ಕಪೋಲದಾನವಾರಣಂ ಭಜೆ ಪುರಾಣವಾರಣಂ. ಅಂದರೆ ನಿರ್ಗತಿಕರಾದ ಭಕ್ತರ ನೋವನ್ನು ಕಳೆಯುವ ವೇದ ಪ್ರತಿಪಾದ್ಯನಾದ, ರಾಕ್ಷಸರ ಗರ್ವವನ್ನೂ ಅಳಿಸಿದ, ಪ್ರಪಂಚದ ಲಯಕಾರ್ಯದಲ್ಲಿ ಭಯಂಕರನಾದ, ಅಗ್ನಿ ಮೊದಲಾದ ದೇವತೆಗಳಿಗೆ ಅಲಂಕಾರಪ್ರಾಯನಾದ, ಗಂಡಸ್ಥಲದಲ್ಲಿ ಸುರಿಯುತ್ತಿರುವ ಮನೋದಕವನ್ನು ಸೊಂಡಿಲಿನಿಂದ ಒರೆಸಿಕೊಳ್ಳುತ್ತಿರುವ ಪುರಾತನ ವಾರಣ ಅಂದರೆ ಆನೆ ವಾರಣನಾದ ವಿನಾಯಕನನ್ನು ವಂದಿಸುತ್ತೇನೆ ಎಂಬುದಾಗಿದೆ ಈ ನಾಲ್ಕನೇ ಚರಣದ ಅರ್ಥ. ಇನ್ನು ಐದನೇ ಚರಣ. ನಿತಾಂತ ಕಾಂತದಂತ ಕಾಂತಿಮಂತ ಕಾಂತಕಾತ್ಮಜಂ ಅಚಿಂತ್ಯರೂಪಮಂತಹೀನಮಂತರಾಯ ಕೃಂತನಂ ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಾಂ ತಮೇಕದಂತಮೇಕಮೇವ ಚಿಂತಯಾಮಿ ಸಂತತಂ.
ಅಂದರೆ ವಿಶೇಷವಾಗಿ ಹೊಳೆಯುತ್ತಿರುವ ದಂತಕಾಂತಿಯುಳ್ಳವನು, ಈಶ್ವರನ ಪುತ್ರನು, ಅಚಿಂತ್ಯ ರೂಪನು, ಅವಿನಾಶಿಯು, ವಿಘ್ನಧ್ವಂಸಿಯು ಮತ್ತು ಯೋಗಿಗಳ ಹೃದಯದಲ್ಲಿ ಯಾವಾಗಲೂ ವಾಸಿಸುವವನೂ ಆದ ಏಕದಂತನೊಬ್ಬನನ್ನೇ ಯಾವಾಗಲೂ ಚಿಂತಿಸುತ್ತೇನೆ ಎಂಬುದಾಗಿದೆ ಈ ಐದನೇ ಚರಣದ ಅರ್ಥ. ಮಹಾಗಣೇಶ ಪಂಚರತ್ನಮಾದರೇಣ ಯೋನ್ವಹಂ ಪ್ರಜಲ್ಪತಿ ಪ್ರಭಾತಕೆ ಹೃದಯ ಸ್ಮರನ್ ಗಣೇಶ್ವರಂ ಅರೋಗತಾಮದೋಷತಾಂ ಸುಸಾಹಿತೀಂ ಸುಪುತ್ರತಾಂ ಸಮಾಹಿತಾಯು ರಷ್ಟಭೂತಿಮಭ್ಯುಪೈತಿ ಸೋಚಿರಾತ್. ಅಂದರೆ ಈ ಆರನೇ ಚರಣದ ಅರ್ಥ, ಪ್ರತಿದಿನವೂ ಪ್ರಾತಃ ಕಾಲದಲ್ಲಿ ಗಣೇಶ್ವರನನ್ನು ಸ್ಮರಿಸುತ್ತಾ ಮಹಾಗಣೇಶ ಪಂಚರತ್ನವನ್ನು ಆದರದಿಂದ ಪಠಿಸುವವನಿಗೆ ಆರೋಗ್ಯ, ಸದ್ಗುಣ, ಪಾಂಡಿತ್ಯ, ಸತ್ಸಂತಾನ, ಬಯಸಿದ ಪೂರ್ಣಾಯುಷ್ಯ ಮತ್ತು ಅಷ್ಟೈಶ್ವರ್ಯಗಳೂ ಲಭಿಸುವುವು ಎಂಬುದಾಗಿದೆ. ನೋಡಿ, ಅರ್ಥ ಎಷ್ಟು ಚೆನ್ನಾಗಿದೆ ಈ ಪಂಚರತ್ನದ್ದು. ಈ ರೀತಿ ಅರ್ಥವನ್ನು ತಿಳಿದುಕೊಂಡಾಗ ಅವುಗಳನ್ನು ಹೆಚ್ಚು ಹೆಚ್ಚು ಪಠಿಸಬೇಕು ಅಥವಾ ಆಲಿಸಬೇಕು ಎಂಬ ಆಸಕ್ತಿಯು ಜನರಲ್ಲಿ ಉಂಟಾಗುತ್ತೆ. ಆದ್ದರಿಂದ ನಾನು ಈ ರೀತಿ ಸಂಸ್ಕೃತದಲ್ಲಿರುವಂತಹ ಹಲವು ಸ್ತೋತ್ರಗಳ ಅರ್ಥವನ್ನು ಕನ್ನಡದಲ್ಲಿ ತಿಳಿಸಿಕೊಡುವಂತಹ ಒಂದು ಸರಳವಾದ ಕಾರ್ಯವನ್ನು ಮಾಡಬೇಕು ಅಂತ ಚಿಂತಿಸಿ ಈ ದಿನ ಗಣೇಶ ಪಂಚರತ್ನದ ಅರ್ಥವನ್ನು ತಿಳಿಸಿರುತ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹಲವು ಇದೇ ತರಹದ ಶಂಕರ ಭಗವತ್ಪಾದರು ರಚಿಸಿರುವಂತಹ ಸ್ತೋತ್ರಗಳ ಅರ್ಥವನ್ನು ತಿಳಿಸಿಕೊಡುತ್ತೇನೆ. ಎಲ್ಲರಿಗೂ ನಮಸ್ಕಾರ.